ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ದಿನಾಂಕ ಜೂನ್ 2, 2025ರಂದು ವಿಧಾನ ಪರಿಷತ್ ಸದಸ್ಯ ಸಿಟಿ.ರವಿ ಮೈಸೂರಿನ ಖಾಸಗಿ ಹೋಟೆಲ್ನಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು.
ಬೆಲೆ ಏರಿಕೆ ಇನ್ನೇನು ಮಾಡಿದ್ದಾರೆ ಅಂತ ಇನ್ನೊಂದು 5 ವರ್ಷ ತಡೀರಿ, ಆವಾಗ ಅಲ್ಲಿ ಇನ್ನು 3 ವರ್ಷ ಆವಾಗ ಅದ್ರ ಏನು ಹಣೆ ಬರ ಏನು ಅಂತ ಗೊತ್ತಾಗುತ್ತೆ. 5 ವರ್ಷ ಕಂಪ್ಲೀಟ್ ಆಗಲಿ.
ಸರ್, RCBಗೆ ಒಂದು ವಿಶ್ ಮಾಡ್ಬಿಡಿ ಸರ್.
ಅದರಲ್ಲಿ ಈ IPLನಲ್ಲಿ IPL ಬಂದಮೇಲೆ ಮುಂಚೆ ನಮಗೆ ರಣಜಿ ಅಂದರೆ KARNATAKA, ಮುಂಬೈ ಅಂದರೆ ಮಹಾರಾಷ್ಟ್ರ ಅಂತ ರಣಜಿ ಅಂದರೆ ಅವ್ರು ರಾಜ್ಯವನ್ನು ಪ್ರತಿನಿಧಿಸ್ತಾ ಇದ್ರು. ಮುಂಚೆ ಇದ್ದಂಥ ಟೆಸ್ಟ್ ಮ್ಯಾಚ್ಗಳು, ಒನ್ ಡೇ ಮ್ಯಾಚ್ಗಳು ದೇಶವನ್ನು ಪ್ರತಿನಿಧಿಸ್ತಾ ಇತ್ತು. ಈಗ IPLನಲ್ಲಿ ಕಾಕ್ಟೈಲ್ ಇದು. ಇಲ್ಲಿ ನಮಗೆ ಆ ಥರದಲ್ಲಿ ನಮ್ಮ ರಾಜ್ಯದ ತಂಡ ಅನ್ನುವಂಥ ಭಾವನೆ ಇರೋಕೆ ಎಲ್ಲ ರಾಜ್ಯದವರು ದುಡ್ಡು ಕೊಟ್ಟು ದುಡ್ಡಲ್ಲಿ ಆ್ಯಕ್ಷನಲ್ಲಿ ಯಾರು ಜಾಸ್ತಿ ಕೂಗ್ತಾರೆ ಅವ್ರ ಕಡೆಗೆ ಹೋಗ್ತಾರೆ. ಅಲ್ಲೇನು ಸಂಬಂಧ ಇದೆ? ಅಲ್ಲಿರೋದು ಹಣ ಮಾತ್ರ. ಅದಕ್ಕೆ ಯಾಕೆ ನಾವು ನೀವು ತಲೆ ಕೆಡ್ಸ್ಕೋಬೇಕು? ಮಾಡಬೇಕಾದ ಕೆಲಸ ಬೇರೆ ಇದೆ, ಬೇರೆ ಮಾಡೋಣ.
ಕ್ರಿಕೆಟ್ ಬಗ್ಗೆ
IPLನಲ್ಲಿರೋದು ಅಲ್ಲಿರೋದು ಒಂದು ರೀತಿ, ಅದೊಂದು ರೀತಿಯ ಹಣನೇ, ಹಣದ ಮೇಲೇ ಹರಾಜಾಗುತ್ತೆ, ಓಪನ್ ಆಗಿ ಹರಾಜಾಗುತ್ತೆ.
ಹಣ ಸಂಪಾದನೆ ಮಾಡಿ.
ಆ ಹಣದ ಮೇಲೇ ತಂಡಗಳು ಸೆಲೆಕ್ಟ್ ಆಗ್ತವೆ. ಅಲ್ಲೇನು ರಾಷ್ಟ್ರೀಯ ಭಾವನೆ ಇದೆಯಾ, ಪ್ರಾದೇಶಿಕ ಭಾವನೆ ಇದೆಯಾ, ಏನಿದೆ?
ಬಟ್
ಇವತ್ತು ನೀವು ಯಾರನ್ನ RCB ಅಂತ ಹೇಳ್ತೀರಿ, ನಾಳೆ ಕಾಸು ಕೊಟ್ಟರೆ ಅವನು ಇನ್ನೊಬ್ಬ JCB ಕಡೆಗೆ ಹೋಗಿರ್ತಾನೆ.
ಅಲ್ಲ ಸರ್, ಬಟ್ ಕನ್ನಡಿಗರ ಎಮೋಷನ್ ಅಲ್ಲ ಸರ್ RCB.
ಅಲ್ಲ, ನಾನು ಹೇಳಿದನಲ್ಲ, RCBಯಲ್ಲಿ ಕನ್ನಡಿಗರು ಎಷ್ಟು ಜನ ಇದ್ದಾರೆ ಹೇಳಿ. ನೀವು ಕಾಸು ಕೊಟ್ರೆ ಈ ಕಾಸು ಕೊಟ್ಟವನು ಮುಂಬೈಗೆ ಹೋಗಾಡ್ತಾನೆ, ಇನ್ನೊಬ್ಬ ಪಂಜಾಬಿಗೆ ಆಡ್ತಾನೆ, ಮತ್ತೊಬ್ಬ ಇನ್ನೊಂದಕ್ಕೆ ಹೋಗಾಡ್ತಾನೆ.
But 18 ವರ್ಷದಿಂದ ವಿರಾಟ್ ಕೊಹ್ಲಿ ಇಲ್ಲೇ ಇದ್ದಾರೆ ಸರ್.
ಹಾಗಾಗಿ ಇಲ್ಲಿ ಇಲ್ಲಿ ಈಗ ಹೇಳ್ತಿರಲ್ಲ, ಹಂಗಾಗಿ ನಾನು ಹೇಳೋದು ಅಂದರೆ ನಾವು ಯಾವುದಕ್ಕೆ ಆದ್ಯತೆ ಕೊಡಬೇಕು? ಅಲ್ಲಿ ಜೀವ ಕೊಡೋ ಸೈನಿಕರಿಗೆ ಇಷ್ಟು ಪ್ರಚಾರ ಸಿಗಲ್ಲ, ಇಷ್ಟು ಅವ್ರ ಹಿಂದ್ಗಡೆ ಫಾಲೋವರ್ಸ್ ಇರಲ್ಲ. ನಾವು ಅನ್ನ ಬೆಳೆಯೋ ರೈತನ ಬಗ್ಗೆ, ಅವನ ಕಷ್ಟದ ಬಗ್ಗೆ ತಲೆ ಕೆಡ್ಸ್ಕೊಳ್ಳೋಕ್ಕಿಂತ ಜಾಸ್ತಿ ಇದ್ರ ಹಿಂದ್ಗಡೆ ತಲೆ ಕೆಡ್ಸ್ಕೊಂಡ್ರೆ ನಮ್ಮ ದೇಶ ಉದ್ಧಾರ ಆಗದಂಗೆ.
ಬಟ್ ಕನ್ನಡಿಗರ ಎಮೋಷನ್,
ಇದನ್ನೊಂದು ಕ್ರೀಡೆ ಆಗಿ ತಗೊಳ್ಳೋಣ, ಸ್ಪೋರ್ಟಿವ್ ಆಗಿ ತಗೊಳ್ಳೋಣ, ಅದಕ್ಕಿಂತ ಜಾಸ್ತಿ ಬೇಡ.
ಬಟ್ ಕನ್ನಡಿಗರ ಎಮೋಷನ್ ಅಲ್ಲ ಸರ್ ಅದು ಸರ್.
ಅಣ್ಣ, IPL ಇಂದ ಎಷ್ಟೋ ಜನ ಕಿಡ್ನಿಗಳು ಮಾರ್ಕತ್ತವ್ರೆ ಬೆಡ್ಸ್ ಕಟ್ಬಿಟ್ಟು.
ಬಟ್ ಕನ್ನಡಿಗರ ಎಮೋಷನ್ ಅಲ್ಲ ಸರ್ RCB ಅಂತ ಅಂದ್ರೆ. RCB ಅಂದ್ರೆ ಕನ್ನಡಿಗರ ಎಮೋಷನ್ ಅಲ್ಲ ಸರ್.
ಏ ಇಲ್ಲ ರೀ, ಮಲ್ಯ ಮಾರ್ಬಿಟ್ಟ ಕರ್ನಾಟಕದವ್ರು. ಈಗ ಯಾರೋ ನಾರ್ತ್ ಇಂಡಿಯನ್ ತಗೊಂಡಿರೋದದ
ನಿಮಗೆ ಈಗ ನಾವು ಹೇಳಿದ್ನಲ್ಲ, ಇದು ಹಿಂದ್ಗಡೆ ಇರೋದು ದುಡ್ಡು ಮಾತ್ರ.
ಅಷ್ಟೇ.
ಅದಕ್ಕೆ ನಾವು ಅದನ್ನೊಂದು ಕ್ರೀಡೆಯಾಗಿ ಎಷ್ಟು ನೋಡಬೇಕು. ನಿಜ, ಹೊಸ ಪ್ರತಿಭೆಗಳಿಗೆ ಪ್ಲಾಟ್ಫಾರ್ಮನ್ನು IPL ಕೊಟ್ಟಿದೆ. ವಾಣಿಜ್ಯವಾಗಿ ಬೇರೆ ಬೇರೆ ವಾಣಿಜ್ಯ ವ್ಯಾಪಾರಕ್ಕೆ ಉತ್ತೇಜನವನ್ನು ಕೂಡ ಕೊಟ್ಟಿದೆ, ಇದು ನಿಜ. ಆದರೆ ಈ ದೇಶದಲ್ಲಿ ಹೆಚ್ಚು ಮರ್ಯಾದೆ ಸಿಗಬೇಕಾಗಿರೋದು ಅದು ನಮ್ಮ ದೇಶದ ಕಾಯೋ ಸೈನಿಕರಿಗೆ, ಅನ್ನ ಬೆಳೆಯೋ ರೈತನಿಗೆ.
ನೀರಾವರಿ ವಿಷಯದಲ್ಲಿ ಹೇಮಾವತಿ ನದಿ ನೀರನ್ನು ರಾಮನಗರ ಜಿಲ್ಲೆಗೆ ತೆಗೆದುಕೊಂಡು ಹೋಗೋದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿಯ ರೈತರಲ್ಲೂ ಹೋರಾಟ ಮಾಡ್ತಿದ್ದಂಥ ರೈತರ ಮೇಲೆ, ಸ್ವಾಮೀಜಿಗಳ ಮೇಲೆ, ಶಾಸಕರ ಮೇಲೆ ಪೊಲೀಸ್ ಮೊಕದ್ದಮೆ ಹೂಡಿರ್ತಕ್ಕಂಥದ್ದು ಅದೊಂದು ರೀತಿ ಜನವಿರೋಧಿ ನೀತಿ. ಸ್ವಯಂ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಅವರಲ್ಲಿರುವಂಥ ಆತಂಕವನ್ನು, ಅನುಮಾನವನ್ನು ದೂರಗೊಳಿಸಿ ನಾವು ಯೋಜನೆ ಅನುಷ್ಠಾನ ಮಾಡ್ತೀವಿ ಅಂತ ಹೇಳ್ತಾನೆ, ಅವ್ರನ್ನ ಕರೀದಲೇನೆ, ಮೀಟಿಂಗು ಮಾಡ್ದಲೇನೆ ಪೊಲೀಸ್ ಬಲವನ್ನು ಉಪಯೋಗಿಸಿ ಅವರ ಭಾವನೆಗಳನ್ನು ಹತ್ತಿಕ್ಕುವಂಥ ಮತ್ತು ಆ ಮೂಲಕ ಬೆದರಿಸುವಂಥ ತಂತ್ರ ಮಾಡಿರ್ತಕ್ಕಂಥದ್ದು ಸರಿಯಾದ ನಿರ್ಧಾರ ಅಲ್ಲ. ಅದನ್ನು ಮರುವಿಮರ್ಶೆ ಮಾಡಬೇಕು ಮತ್ತು ಮೊಕದ್ದಮೆ ಹೂಡಿರೋದನ್ನು ಖಂಡಿಸ್ತೀನಿ. ಮೊಕದ್ದಮೆ ವಾಪಸ್ ತೆಗೆದುಕೊಳ್ಬೇಕು ಅಂತ ನಾನು ಆಗ್ರಹಿಸ್ತೇನೆ.
ಸರ್, ಹಲ್ಲೆಗಳಾಗ್ತವೆ ಪ್ರತಿಭಟನೆ ಮಾಡೋರ್ ಮೇಲೆ, ಗಲಾಟೆಗಳಾಗ್ತಿದೆ.
ಅಲ್ಲ, ಈಗ ನಿಮಗೆ ಪ್ರತಿಭಟನೆ ಮಾಡೋದೇ ತಪ್ಪು ಅನ್ನೋದು ಪ್ರಜಾಪ್ರಭುತ್ವದ ಮೇಲೆ ನಂಬಿಕೆ ಇರುವವರು ನಡ್ಕೊಳ್ಳೋ ರೀತಿಯಲ್ಲ. ಜನಾಭಿಪ್ರಾಯವನ್ನು ಗೌರವಿಸಬೇಕು. ನಾವೆಲ್ಲ ಸರ್ಕಾರ ಅಂತಂದರೆ ನಮ್ಮ ಸರ್ವಾಧಿಕಾರ ಅಲ್ಲ, ಜನ ಕೊಟ್ಟಿರೋ ಅಧಿಕಾರ ಇದು. ಪ್ರಜಾಪ್ರಭುತ್ವದಲ್ಲಿ ಜನ ಕೊಟ್ಟಿರೋ ಅಧಿಕಾರ ನಮ್ಮ ಕೈಗೆ ನಾವು ನಡೆಸೋದು. ಹಾಗಂತ ನಾವು ಸರ್ವಾಧಿಕಾರಿ ಅಲ್ಲ, ಸರ್ವಾಧಿಕಾರಿಯ ರೀತಿಯಲ್ಲಿ ವರ್ತನೆ ಮಾಡಬಾರ್ದು. ಹಾಗಾಗಿ ಅದು ಸರಿಯಲ್ಲ. ಮತ್ತು ಮಾಡೋ ಕೆಲಸ ಮಾಡಿ. ಈಗ ನೋಡಿ, KPSC ಅವಾಂತರ ಇವತ್ತು ಕೂಡ ಲೀಡಿಂಗ್ ನ್ಯೂಸ್ ಮಾಧ್ಯಮಗಳಲ್ಲಿ. ಎಲ್ಲಿದೆ ಗವರ್ನೆನ್ಸು? ನೀವು ಸರ್ಕಾರ ನಡೆಸೋರು ಇದನ್ನ ಸರಿ ಮಾಡಬೇಕು. ಇದನ್ನು ಬಿಟ್ಬಿಟ್ಟು ನೀವು ಹೋರಾಟ ಮಾಡುವವರ ಮೇಲೆ ದೌರ್ಜನ್ಯ ನಡೆಸೋದು ಇದನ್ನು ಮಾಡಬೇಡಿ. ನಿಮಗೆ ಮಾಡೋ ಕೆಲಸಗಳಿದಾವೆ, ಮಾಡಿ. ಸಾವಿರಾರು ಜನ ಆಕಾಂಕ್ಷಿಗಳು ಅವ್ರ ಜಾತಕ ಪಕ್ಷಿಗಳ ರೀತಿ ಕಾಯ್ತಾ ಇದ್ದಾರೆ. ಇವತ್ತಾಗತ್ತೆ, ನಾಳೆ ಆಗತ್ತೆ. ಎಷ್ಟೋ ಜನರ ಏಜ್ ಬಾರ್ ಆಗಿದೆ. ಆದರೆ ಅದನ್ನು ಸರಿ ಮಾಡೋದು ಬಿಟ್ಟು ನೀವು ಆ ಕೆಲಸ ಮಾಡೋದು ಬಿಟ್ಟು ಅದನ್ನು ಬಿಟ್ಟು ಉಳಿದಿದ್ದೆಲ್ಲ ಕೆಲಸ ಮಾಡ್ತೀರಿ ನೀವು. ಆ ಗೊಂದಲ ಬಗೆಹರಿಸಿ. ಜಾತಿ ಮೇಲೆ, ಪೇಮೆಂಟ್ ಮೇಲೆ KPSCಗೆ ನೇಮಕ ಮಾಡಿದ್ರ ಪರಿಣಾಮ ಇದು. ಅಲ್ಲಿ ದಕ್ಷತೆ ಕಡಿಮೆ ಆಗಿರೋದು. ಬಹುಶಃ ನನಗನ್ಸುತ್ತೆ, ನಾವು ನಿರುದ್ಯೋಗಿ ಆಕಾಂಕ್ಷಿಗಳ ಆತ್ಮಹತ್ಯೆ ಅಂತೆಲ್ಲ ಕೇಳ್ತಾ ಇದ್ವಿ, ಅವ್ರ ಚಳುವಳಿ ಏನು ಕೇಳ್ತಾ ಇದ್ವಿ. ಹಿಂಗೆ ಮುಂದುವರೆದ್ರೆ ಆ KPSC ಅಧ್ಯಕ್ಷರು ಸದಸ್ಯರುಗಳೇ ಧರಣಿ ಕೂತ್ರು ಆಶ್ಚರ್ಯ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಅವ್ರು ಯಾವ್ಯಾವುದೋ ಕೋಟಾದಲ್ಲಿ ನೇಮಕ ಆಗ್ಬಿಟ್ಟಿದ್ದಾರೆ. ಆ ಕೋಟಾ ಬಹಳ ನಿರೀಕ್ಷೆ ಇಟ್ಕೊಂಡು ಸಾಲ ಸೂಲ ಎಲ್ಲ ಮಾಡಿ ಫುಲ್ಫಿಲ್ ಮಾಡಿ ಅಲ್ಲಿ ಬಂದು ಕೂತ್ಕೊಂಡಿದ್ದಾರೆ. ಒಂದೊಂದು ನೇಮಕಾತಿ ಮುಂದೆ ಹೋದಂಗುವೆ ಅವ್ರದ್ದು ಬಡ್ಡಿ ಬೆಳೀತಾ ಹೋಗುತ್ತೆ, ಅವರ ಆತಂಕದಲ್ಲಿದ್ದಾರೆ. ಹಾಗಾಗಿ ಅವರೇ ಚಳುವಳಿ ಮಾಡಿದ್ರು ಆಶ್ಚರ್ಯ ಇಲ್ಲ. ಸರ್ಕಾರ ನಡೆಸೋರು ನೀವು ಅದ್ರ ಕಡೆ ಗಮನ ಕೊಡಿ. ಅದನ್ನು ಗಮನ ಕೊಡೋದು ಬಿಟ್ಟು ಬಾಕಿ ಎಲ್ಲ ಕೆಲಸ ಮಾಡಿದ್ರೆ ಅನ್ನೋ ರೀತಿ ಮಾಡಬೇಡಿ. ಅಂಥ ವಿಷಯಗಳಿಗೆ ಗಮನ ಕೊಡಿ. ಗವರ್ನೆನ್ಸ್ ಅನ್ನೋದು ಸತ್ತೋಗಿದೆ. ಒಂದು ರೀತಿ ದಿನ ದೂಡೋ ಪರಿಸ್ಥಿತಿಗೆ ಇಷ್ಟು ಬೇಗ ಬರಬಾರ್ದಿತ್ತು.
ಸರಿ, ಮಂಗಳೂರು ಗಲಭೆ ಸಂಬಂಧ ಸರ್.
ನೋಡಿ, ಈಗೆಲ್ಲ ನಾವೇನಾಗ್ತಾ ಇದೆ, ಇಂಡಿವಿಜುವಲ್ ಆಗಿ ನೋಡ್ತಾ ಇದ್ದೀವಿ ಗಲಭೆಗಳನ್ನು. ಕೆಲವರಂತೂ ರೆಡಿಮೇಡ್ ಆರೋಪ, ಇದಕ್ಕೆ BJP, RSS, VHP ಕಾರಣ ಅನ್ನೋ ರೆಡಿಮೇಡ್ ಆರೋಪ. ಪ್ರಿಯಾಂಕ ಖರ್ಗೆ ಅವರು ಇನ್ನೊಂದು 2-3 ಜನ ಒಂದು ರೀತಿ ಇದನ್ನು ಗಿಳಿಪಾಠ ಒಪ್ಸೋ ರೀತಿಯಲ್ಲಿ ಆಗಾಗ ಆಗಾಗ ಆರೋಪ ಮಾಡ್ತಾನೆ ಇರ್ತಾರೆ. ಗಲಭೆಯ ಮೂಲ ಎಲ್ಲಿದೆ ಅಂತ ಅವ್ರು ಯಾರೂ ವಿಚಾರಕ್ಕೆ ಹೋಗೋದಕ್ಕೆ, ಆಳಕ್ಕೆ ಹೋಗೋ ಪ್ರಯತ್ನನೇ ಮಾಡಲ್ಲ. ಅಥವಾ ಜಾಣ ಕುರುಡರು, ಜಾಣ ಕಿವುಡ್ರ ಥರ ವರ್ತನೆ ಮಾಡ್ತಾರೆ. ಸುಹಾಸ್ ಶೆಟ್ಟಿ ಹತ್ಯೆಗೆ RSS ಕಾರಣನಾ? ಶರತ್ ಮಡಿವಾಳ ಹತ್ಯೆಗೆ RSS ಕಾರಣನಾ? ಪ್ರವೀಣ್ ನೆಟ್ಟಾರು ಹತ್ಯೆಗೆ RSS ಕಾರಣನಾ? ಯಾಕೆ ಒಂದು ಸಮುದಾಯ ಮೆಜಾರಿಟಿ ಸೈಜಬಲ್ ಇರೋ ಕಡೆನೇ ಕೋಮು ಗಲಭೆ ಪದೇ ಪದೇ ಆಗ್ತವೆ? ಹಿಂದೂಗಳು ಎಲ್ಲ ಕಡೆನೂ 80% ಇದ್ದಾರಪ್ಪ. ಆದರೆ ಹಿಂದೂಗಳಿದ್ದ ಕಡೆ ಕೋಮು ಗಲಭೆ ಆಗೋದಾದ್ರೆ ದೇಶದಲ್ಲೆಲ್ಲ ಆಗಬೇಕು ಕೋಮು ಗಲಭೆ. ಆದರೆ ಅದು ಬಿಟ್ಟು ಒಂದು ಕೋಮನವ್ರು ಮಾತ್ರ ಸೈಜಬಲ್ ಇರೋ ಕಡೆಗೆ ಯಾಕೆ ಆಗ್ತಾರೆ? ಅವರುಗಳು ಇದನ್ನ ದಕ್ಷಿಣದ ಕಾಶ್ಮೀರದ ಥರ ನೋಡ್ತಾ ಇದ್ದಾರೆ. ಕಾಶ್ಮೀರದಲ್ಲಿ ಹೇಗೆ ಗಜ್ವಾಯಿ ಹಿಂದನ್ನ ಅನುಷ್ಠಾನಗೊಳಿಸೋದಕ್ಕೆ ಅಲ್ಲಿರುವಂಥ ಹಿಂದೂಗಳನ್ನೆಲ್ಲ ಟಾರ್ಗೆಟ್ ಮಾಡಿದ್ರು, ಆ ರೀತಿ ಇಲ್ಲಿ ದಕ್ಷಿಣದಲ್ಲೂ ಕೂಡ ಇದೊಂದು ಪ್ರಯೋಗಶಾಲೆಯಾಗಿ ಮಾಡ್ಕೊಳ್ಳೋ ಪ್ರಯತ್ನ ಮಾಡ್ತಿದ್ದಾರೆ. ಅದಕ್ಕೆ ಪ್ರತಿರೋಧ ಇರೋದು ಯಾವುದು ಅಂದರೆ RSS. ಅದಕ್ಕೆ ಪ್ರತಿರೋಧ ಇರೋದೇನು VHP. ಹಿಂದೂಗಳನ್ನು ಸಂಘಟಿಸೋ ಕೆಲಸ ಮಾಡುತ್ತೆ. ಅದಕ್ಕೆ ಅವರು ನಮ್ಮನ್ನು RSSನ VHPನ ಟಾರ್ಗೆಟ್ ಮಾಡ್ತಾರೆ. ಇರೋದೆಲ್ಲಿ ಅಂದರೆ ಇಂಟಾಲರೆನ್ಸ್ ಇರುವಂಥ ವಿಚಾರದಲ್ಲಿರೋ ಸಮಸ್ಯೆ ಇದು. ಅದನ್ನು ಯಾರೂ ಅದನ್ನು ಮೂಲಕ್ಕೆ ಕೆದಕಕ್ಕೆ ಹೋಗುವಂಥ ಕೆಲಸನೇ ಮಾಡ್ತಿಲ್ಲ. ಜಗತ್ತಿನ ಕೋಮುಗಲಭೆಗೆ ಯಾರು ಕಾರಣ? ಭಯೋತ್ಪಾದನೆಗೆ ಯಾರು ಕಾರಣ? RSS. ಈ ಸಿರಿಯಾದಲ್ಲಿ, ಇರಾನ್ನಲ್ಲಿ, ಇರಾಕ್ನಲ್ಲಿ, ಈ ಅಫ್ಘಾನಿಸ್ತಾನದಲ್ಲಿ ಇಲ್ಲೆಲ್ಲವೂ ನಡೀತಾ ಇದೆಯಲ್ಲ, ಇದಕ್ಕೆಲ್ಲ ಯಾರು ಕಾರಣ? ಇದಕ್ಕೆ RSS ಕಾರಣನಾ ಈ ಭಯೋತ್ಪಾದನೆಗೆ? ಬಿನ್ ಲಾಡೆನ್ ಸೃಷ್ಟಿ ಮಾಡಿದ್ದ RSS? Jaish Mohammed ಹುಟ್ಟಾಕಿದ್ದ RSS? Indian Mujahideen RSS ಹುಟ್ಟಾಕ್ತಾ? ಅದರ ಪ್ರಾಯೋಗಿಕ ರೂಪ ದಕ್ಷಿಣ ಕನ್ನಡದಲ್ಲಿ ಮಾಡುವ ಪ್ರಯತ್ನ ಮಾಡ್ತಿದ್ದಾರೆ. ಹಾಗಾಗಿ ಇದನ್ನ ಹೇಳೋದಕ್ಕೆ ತಾಕತ್ತಿಲ್ಲ. ಸತ್ಯ ಗೊತ್ತಿದ್ರು ವೋಟ್ ಬ್ಯಾಂಕಿನ ದುರಾಸೆ. ಹಾಗಾಗಿ ವೋಟ್ ಬ್ಯಾಂಕಿನ ದುರಾಸೆಗೆ ರಾಷ್ಟ್ರವನ್ನೇ ಬಲಿ ಕೊಡುವಂಥ ಷಡ್ಯಂತ್ರದ ಸಂಚಿಗೆ ನೀರೆರೆಯೋದು, ಗೊಬ್ಬರ ಹಾಕುವ ಕೆಲಸನ ಮಾಡಬಾರ್ದು. ವಸ್ತುನಿಷ್ಠವಾಗಿ ನೋಡಿ, ವಸ್ತುನಿಷ್ಠವಾಗಿ ನೋಡಿದ್ರೆ ಸತ್ಯ ನಿಮಗೆ ಗೊತ್ತಾಗುತ್ತೆ, ಯಾರು ಇದರಿಂದ ಎಲ್ಲಿದ್ದಾರೆ, ಯಾರು ಕಾರಣ ಇದ್ದಾರೆ ಅಂತ. ಅದು ಬಿಟ್ಟು ನೀವು ಬರೀ ಗೂಬೆ ಕೂರಿಸೋದು, ಟಾರ್ಗೆಟ್ ಮಾಡೋದು, ಇಂಥದ್ದು ಮಾತ್ರ ಮಾಡುವಂಥ ಕೆಲಸ ನೀವು ಮಾಡ್ತಾ ಇದ್ದೀರಿ.
ಸರ್, ಈಗ ಅಲ್ಪಸಂಖ್ಯಾತ ಇಲಾಖೆ
ಇನ್ಫಾರ್ಮೇಷನ್ ಪ್ರಕಾರ ಆ ರೀತಿ ಸೆಂಟ್ರಲೈಸ್ಡ್ ಆಗಿ ಅಲ್ಲಿ ಕಾಂಪೌಂಡ್ಗಳು ನಿರ್ಮಾಣ ಮಾಡಿದ್ದಾರೆ ನೋಡಿ, ಅದೆಲ್ಲವೂ ಕೂಡ ಸೆಂಟ್ರಲೈಸ್ಡಾಗಿ ಕೊಟ್ಬಿಟ್ಟಿದ್ದಾರಂತೆ ಒಬ್ಬನಿಗೆ. ಯಾರೋ ಒಂದು ಕಾಂಟ್ರಾಕ್ಟ್ರು KTTP ಆ್ಯಕ್ಟ್ನ ಉಲ್ಲಂಘನೆ ಮಾಡಿದಾರಂತೆ, ಅನುಮೋದನೆ ಪಡೆದಿಲ್ವಂತೆ, ಈ ರೀತಿ ಡ್ರಾ ಮಾಡಿದಾರಂತೆ. ತನಿಖೆ ನಡೆದ್ರೆ ಇನ್ನಷ್ಟು ಸತ್ಯ ಹೊರಗೆ ಬರುತ್ತೆ, ತನಿಖೆ ನಡೀಲಿ.
ಅಲ್ಲ ಸರ್, ಸಾಕಷ್ಟು ಹಗರಣಗಳಾಗಿದೆ ಸರ್. ವಾಲ್ಮೀಕಿ ಹಗರಣ ಆಯಿತು, ಮೂಡ ಹಗರಣ ಆಯಿತು. ಈಗ ಅಲ್ಪಸಂಖ್ಯಾತ ಇಲಾಖೆಯಲ್ಲೂ ಕೂಡ 625 ಕೋಟಿ ಹಣ
ಈಗೇನಾಗ್ತದೆ, ಈ ಹಗರಣಗಳನ್ನು ಇವರು ನಮಗೆ ಸಿಗುವಂಥ ಅವಾರ್ಡ್ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ.
ದುರ್ಬಳಕೆ.
ಇದು ಅವಾರ್ಡ್ ಅಲ್ಲ, ಇದು ಮಾನ ಹರಾಜಾಗ್ತಾ ಇದೆ ಅವ್ರದ್ದು. ಭ್ರಷ್ಟಾಚಾರಿಗಳು ಅಂತ ಹಣೆಪಟ್ಟಿ ಬೀಳ್ತಾರದ್ದು. ಈಗ ಮೂಡ ಹಗರಣ ಅದೊಂದು ಅವಾರ್ಡ, ವಾಲ್ಮೀಕಿ ಹಗರಣ ಅವರಿಗೆ ಸಿಕ್ಕುವಂಥ ಪ್ರಶಸ್ತಿನ ಅದು. ಹಿಂಗೆ ಒಂದು ಹಗರಣಗಳೇ ಅವಾರ್ಡ್ ಅಂತ ಅನ್ಕೊಂಬಿಟ್ರೆ 60% ಅಂದರು, ನಾವು ಯಾರಿಗಿಂತ ಏನು ಕಡಿಮೆ, ಮುಂಚಿನವ್ರು 40% ಅಂತ ಆರೋಪ ಇತ್ತು, ನಮಗೆ 60% ಅನ್ನೋ ಆರೋಪ, ನಾವು ಇನ್ನೊಂದು ಸ್ವಲ್ಪ ದಿನ ಹೋದರೆ 100%ಗೆ ಹೋಗ್ತೀವಿ ಅನ್ನೋದು ಹೆಮ್ಮೆ ಪಡೋ ಸಂಗತಿನಾ? ಅದರೊಳಗೆ ಹೆಮ್ಮೆ ಪಡ್ತಾ ಇದ್ದಾರೆ ಇವರು. ಒಂದು ನಿಗಮ ಆದಮೇಲೆ ಅವನಿಗೇನೂ ಆಗಲಿಲ್ಲ ಶಿಕ್ಷೆ ಅಂತಂದಾಗ 4 ದಿವಸ ಸಸ್ಪೆಂಡ್ ಮಾಡೋದು, 5ನೇ ದಿನ ಪ್ರಮೋಷನ್ ಕೊಟ್ಟು ಇನ್ನೊಂದು ಇಲಾಖೆ ಆಯಕಟ್ಟಿನ ಜಾಗಕ್ಕೆ ಕೂರಿಸ್ತಾರೆ ಅಂತ ಹೇಳಿದ್ರೆ ಭ್ರಷ್ಟಾಚಾರಿಗಳಿಗೆ ಏನು ಸಂದೇಶ ಹೋಗುತ್ತೆ? ಭ್ರಷ್ಟಾಚಾರಿಗಳಿಗೆ ನೀವು ಭ್ರಷ್ಟಾಚಾರ ಮಾಡಿದ್ರೆ ಆಯಕಟ್ಟಿನ ಜಾಗ ಅಂತ ಹೇಳಿದ್ರೆ ಹಿರಿಯ ಕಂಚಾಲಿ ಮಣ್ಮಕ್ಳಿಗೆಲ್ಲ ಅನ್ನೋ ರೀತಿಯಲ್ಲಿ ಉಳಿದವರು ಅದನ್ನೇ ಕೆಲಸ ಶುರು ಮಾಡ್ತಾರೆ. ಈಗಿದೆ ಈ ಸರ್ಕಾರದಲ್ಲಿ ಅದೇ ಆಗ್ತಿರೋದು.
ಸರ್, ಈಗ KANNADA ಭಾಷೆಗೆ ಅಪಮಾನ ಆಗಿದೆ ಸರ್. ಅಪಮಾನ.
ಒಂದು ಕಮಲ್ ಹಾಸನ್ ಹೇಳಿದ ತಕ್ಷಣನೇ ಅಪ್ಪ ಮಗ ಆಗಕ್ಕೆ ಸಾಧ್ಯ ಇಲ್ಲ, ಮಗ ಅಪ್ಪ ಆಗಕ್ಕೆ ಸಾಧ್ಯ ಇಲ್ಲ, ಅಕ್ಕ ತಂಗಿ ಆಗಕ್ಕೆ ಸಾಧ್ಯ ಇಲ್ಲ, ತಂಗಿ ಅಕ್ಕ ಆಗಕ್ಕೆ ಸಾಧ್ಯ ಇಲ್ಲ. ಕನ್ನಡಕ್ಕೆ ಸಾವಿರಾರು ವರ್ಷಗಳ ಇತಿಹಾಸ, ಪರಂಪರೆ ಮತ್ತು ಕನ್ನಡಿಗರ ಒಂದು ಸಂಸ್ಕೃತಿಯೂ ಕೂಡ ಇದೆ. ಇದನ್ನು ಯಾರೂ ಅಳಿಸೋಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅವ್ರೇನೋ ಹೇಳಿದ್ರು ಅಂತಂಗೆ ಅಳಿಸೋಕ್ಕೂ ಸಾಧ್ಯ ಇಲ್ಲ. ಕೆಲವರಿಗೆ ವಿಷಯಾಂತರ ಮಾಡಬೇಕು ಅಂತಲೂ ಯೋಚನೆ ಮಾಡ್ತಾರೆ. ವಿಷಯಾಂತರ ಮಾಡಿ ಈ ಥರದ ವಿಷಯಗಳನ್ನು ಮಧ್ಯೆ ಬಿಟ್ಬಿಟ್ಟು ಸಾರ್ವಜನಿಕವಾಗಿ ಯಾವ ಚರ್ಚೆ ಆಗಬೇಕು, ಆ ಚರ್ಚೆ ಆಗದಂಗೆ ನೋಡ್ಕೊಳ್ಬೇಕು ಅಂತಲೂ ಕೆಲವು ಪ್ಲಾನ್ಡ್ ಆಗಿ ಟೂಲ್ ಕಿಟ್ಟು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.